ಚಿಕ್ಕೋಡಿಯಲ್ಲಿ ಶ್ರೀ ಶಾಂತಪ್ಪಣ್ಣ ಮಿರ್ಜಿ ಅರ್ಬನ್ ಕೋ-ಆಪ್ ಬ್ಯಾಂಕ್ನ ಅರವತ್ತೈದನೇ ಸಭೆ. ಬ್ಯಾಂಕ್ಗೆ ರೂಪಾಯಿ ಎರಡು ಪಾಯಿಂಟ್ ಇಪ್ಪತ್ತಾರು ಕೋಟಿ ನಿವ್ವಳ ಲಾಭ. ಮಹಾಂತೇಶ್ ಭಾತೆ. ಶ್ರೀ ಶಾಂತಪ್ಪಣ್ಣ ಮಿರ್ಜಿ ಅರ್ಬನ್ ಕೋ-ಆಪ್ ಬ್ಯಾಂಕ್ ಆರ್ಥಿಕ ವರ್ಷದಲ್ಲಿ ಎರಡು ಪಾಯಿಂಟ್ ಇಪ್ಪತ್ತಾರು ಕೋಟಿ ರೂಪಾಯಿ ನಿವ್ವಳ ಲಾಭ ಗಳಿಸಿದೆ ಎಂದು ಬ್ಯಾಂಕಿನ ಅಧ್ಯಕ್ಷ ಮಹಾಂತೇಶ್ ಭಾತೆ ತಿಳಿಸಿದ್ದಾರೆ. ಅವರು ಇತ್ತೀಚೆಗೆ ಚಿಕ್ಕೋಡಿ ಪಟ್ಟಣದ ಪರಟಿ ನಾಗಲಿಂಗೇಶ್ವರ ಸಭಾಭವನದಲ್ಲಿ ಬ್ಯಾಂಕಿನ ಅರವತ್ತೈದನೇ ವಾರ್ಷಿಕ ಸಾಮಾನ್ಯ ಸಭೆಯಲ್ಲಿ ಮಾತನಾಡುತ್ತಿದ್ದರು. ನಮ್ಮ ಬ್ಯಾಂಕ್ ಹದಿಮೂರು ಸಾವಿರದ ಒಂದು ನೂರ ಮೂವತ್ನಾಲ್ಕು ಸದಸ್ಯರನ್ನು ಹೊಂದಿದ್ದು ಒಂಬತ್ತು ಪಾಯಿಂಟ್ ಅರವತ್ತೆರಡು ಕೋಟಿ ರೂಪಾಯಿಗಳ ಷೇರು ಬಂಡವಾಳ ಹೊಂದಿದೆ. ಅದರಂತೆ ನಲವತ್ತೆರಡು ಪಾಯಿಂಟ್ ಮೂವತ್ತೇಳು ಕೋಟಿ ರೂಪಾಯಿ ನಿಧಿಗಳು, ಎರಡುನೂರ ಐವತ್ತೆಂಟು ಪಾಯಿಂಟ್ ಅರವತ್ತೆಂಟು ಕೋಟಿ ರೂಪಾಯಿ ಠೇವು ಸಂಗ್ರಹಿಸಿದೆ. ಜೊತೆಗೆ ಒಂದು ನೂರ ಎಪ್ಪತ್ತೊಂದು ಪಾಯಿಂಟ್ ಹತ್ತು ಕೋಟಿ ರೂಪಾಯಿಗಳಷ್ಟು ಸಾಲ ವಿತರಿಸಿದ್ದು, ಒಂದು ನೂರ ಇಪ್ಪತ್ನಾಲ್ಕು ಪಾಯಿಂಟ್ ಮೂವತ್ತಾರು ಕೋಟಿ ರೂಪಾಯಿ ಗುಂತಾವಣೆಗಳನ್ನು ಹೊಂದಿದೆ ಎಂದರು. ಜಿಲ್ಲೆಯಾದ್ಯಂತ ಹದಿನಾಲ್ಕು ಶಾಖೆಗಳನ್ನು ಹೊಂದಿದೆ ಎಂದರು.
ಹತ್ತೊಂಬತ್ತು ನೂರ ಇಪ್ಪತ್ತೈದಕ್ಕೆ ಬ್ಯಾಂಕಿನ ಸಾಂಪತ್ತಿಕ ಸ್ಥಿತಿ ಸದೃಢವಾಗಿದ್ದು, ಬ್ಯಾಂಕಿನ ನಿವ್ವಳ ಸಂಪತ್ತು ರೂಪಾಯಿ ಇಪ್ಪತ್ತೆರಡು ಕೋಟಿ ನಲವತ್ತೆರಡು ಲಕ್ಷ ಶೇಕಡ ರೂಪಾಯಿ ಇಪ್ಪತ್ತು ಪಾಯಿಂಟ್ ಏಯ್ಟಿ ನೈನ್ ಪರ್ಸೆಂಟ್ ಇರುತ್ತದೆ. ನಿವ್ವಳ N P A zero percent ಆಗಿದ್ದು ವರ್ಗ ಅರ್ಧದಲ್ಲಿ ಮುಂದುವರಿಯುತ್ತದೆ. ಬ್ಯಾಂಕಿನ ಉತ್ತಮ ಕಾರ್ಯ ನಿರ್ವಹಣೆಗಾಗಿ ಹೊಸ ತಂತ್ರಜ್ಞಾನ ಅಳವಡಿಸಿ ಸದಸ್ಯರಿಗೆ, ಗ್ರಾಹಕರಿಗೆ ಅನುಕೂಲಕರವಾದ ಅವಶ್ಯಕ ಸೇವಾ ಸೌಲಭ್ಯವನ್ನು.
ಚಿಕ್ಕೋಡಿ ಸಹಕಾರ ಸಂಘದ ನಿರೀಕ್ಷಕರಾದ ಪ್ರಶಾಂತ್ ಅಣ್ಣಾಸಾಹೇಬ್ ಹಿಪ್ಪರಗಿ ಮಾತನಾಡಿ, ಶಾಂತಪ್ಪಣ್ಣ ಮಿರ್ಜಿ ಬ್ಯಾಂಕ್ ರಾಷ್ಟ್ರೀಕೃತ ಬ್ಯಾಂಕ್ಗಳಷ್ಟು ಎತ್ತರಕ್ಕೆ ಬೆಳೆಯಲಿ ಎಂದು ಹಾರೈಸಿದರು. ಬಳಿಕ ಶೇಕಡಾ ನೂರರಷ್ಟು ವಸೂಲಾತಿ ಮಾಡಿದ ಬಾವನಸವದತ್ತಿ, ಉಗಾರ್, ನಿಪ್ಪಾಣಿ, ಹಾರುಗೇರಿ, ಆರ್ಕೆ ಕಾಲನಿ ಶಾಖೆಯ ಶಾಖಾಧಿಕಾರಿಗಳನ್ನು ಸತ್ಕರಿಸಲಾಯಿತು. ಇದೇ ವೇಳೆ ಹದಿನಾಲ್ಕು ಶಾಖೆಯ ಒಳ್ಳೆಯ ಗ್ರಾಹಕರನ್ನು ಕೂಡ ಸತ್ಕರಿಸಲಾಯಿತು. ಜೊತೆಗೆ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರನ್ನು ಸನ್ಮಾನಿಸಲಾಯಿತು. ನಂತರ ಶಾಂತಪ್ಪಣ್ಣ ಮಿರ್ಜಿಯವರ ಒಂದು ನೂರ ಏಳನೇ ಜನ್ಮದಿನದ ನಿಮಿತ್ತ ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಸತ್ಕರಿಸಲಾಯಿತು. ಕಾರ್ಯಕ್ರಮಕ್ಕೆ ಸಹಕಾರ ಮಹರ್ಷಿ ಶಾಂತಪ್ಪಣ್ಣ ಮಿರ್ಜಿಯವರ ಭಾವಚಿತ್ರದ ಪೂಜೆಯೊಂದಿಗೆ ಚಾಲನೆ ನೀಡಲಾಯಿತು.
ಈ ವೇಳೆ ಉಪಾಧ್ಯಕ್ಷರಾದ ಅಮರ್ನಾಥ್ ಬಸರ್ಗಿ, ನಿರ್ದೇಶಕರಾದ ಯಶವಂತ್ ಮಿರ್ಜಿ, ಈರಪ್ಪ ಹಂಪಣ್ಣವರ್, ಸಂಜಯ್ ಕುಮಾರ್ ಪಾಟೀಲ್, ಮಹಾವೀರ್ ಪಾಟೀಲ್, ಶ್ರೀಮತಿ ಮಾಲಾ ದೇಸಾಯಿ, ಪೂಜಾ ಪಟ್ಟಣಕುಡೆ, ಸುರೇಶ್ ಘರ್ಬುಡೆ, ರವಿಕುಮಾರ್ ಹೋಕಡೆ, ಅಶೋಕ್ ದಾನ್ವಾಡೆ, ಅನಿಲ್ ಸದಲ್ಗೆ, ಮಹೇಶ್ ಲಡ್ಗೆ, ಜಿತೇಂದ್ರ ಸಾಂಗ್ಲೆ, ಮಹಾವೀರ್ ಮಿರ್ಜಿ, ರಮೇಶ್ ಧಾಮಣ್ಣವರ್, ಅಜಿತ್ ಅಕ್ಕೋಳೆ ಹಾಗೂ ವ್ಯವಸ್ಥಾಪನಾ ಸಮಿತಿ ಸದಸ್ಯರಾದ ಬಸವರಾಜ್ ಪಾಟೀಲ್, ಉದಯ್ ಕುಮಾರ್ ಮಾನೆ, ಸಚಿನ್ ಪಾಟೀಲ್ ಮತ್ತು ಶ್ರೀ ಶಾಂತಪ್ಪಣ್ಣ ಮಿರ್ಜಿ ಅರ್ಬನ್ ಕೋಆಪ್ ಬ್ಯಾಂಕ್ನ ಸರ್ವ ಸದಸ್ಯರು ಹಾಗೂ ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಪ್ರಧಾನ ವ್ಯವಸ್ಥಾಪಕರಾದ ರಾಜೇಂದ್ರ ವಂದೂರಿ ವರದಿ ವಾಚನ ಮಾಡಿದರು. ಪೂರ್ಣಿಮಾ ಭಂಡಗರ್ ನಿರೂಪಿಸಿದರು. ಅನಸೂಯ ಪಾಟೀಲ್ ಸ್ವಾಗತ ಗೀತೆ ಹಾಡಿದರು. ಮಹಾವೀರ್ ಮಿರ್ಜಿ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಚಿಕ್ಕೋಡಿಯಿಂದ ಸಂತೋಷ್ ಗಿರಿ.